Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ನಿಮಗೆ ನನ್ನ Blouse Designs ತೋರಿಸ್ತಾ ಇದ್ದೀನಿ. ತುಂಬ ಜನ ಲಾಸ್ಟ್ ಟೈಮ್ ಹೇಳಿದಾಗ ತೋರಿಸಿ ಸ್ವಾತಿ ನಮಗೂ ಒಂದಷ್ಟು ಡಿಸೈನ್ಸ್ನ ಅಂದಿದ್ರಿ. ಒಂದಷ್ಟು ಡಿಸೈನ್ ವರ್ಕ್ ಎಲ್ಲ ಹೇಗೆ ಮಾಡಿಸಿದ್ದೀನಿ ಅನ್ನೋದೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. And ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸು ಈ ಥರ ಜಾಸ್ತಿ ಸೀರೆ ತೊಗೊತಾರೆ ಆ್ಯಂಡ್ ಅವ್ರಿಗೆ ಯಾವುದು ಡಿಫ್ ಡಿಫ್ರೆಂಟಾಗಿ ಬ್ಲೌಸ್ ಹೊಲ್ಸ್ಕೋಬೇಕಂತ ಆಸೆ ಇರುತ್ತೆ, ಅವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿ. ಮೇ ಬಿ ಅವ್ರಿಗೆ ಯಾವುದಾದ್ರೂ ಒಂದು ಡಿಸೈನ್ ಇಷ್ಟ ಆಗ್ಬೋದು, ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳೋ ಥರ ಇರ್ಬೋದು. ಅಂದರೆ ಆ ಪ್ಯಾಟ್ರನ್ ನಾವು ಸ್ಕ್ರೀನ್ ಶಾಟ್ ಇಟ್ಕೊಂಡ್ರೆ ಸಾಕು, ನಮ್ಮ ಟೈಲರ್ಗೆ ನಾವು ತೋರಿಸ್ಬೋದು. ನನ್ನ ಟೈಲರ್ ನಿಮಗೆ ಗೊತ್ತಿರ್ಬೋದು, ಚಾರ್ವಿ ಬೋಟಿಕ್. ನನಗೆ ಅವ್ರ ಹತ್ರ ಬ್ಲೌಸ್ ಕೊಟ್ಮೇಲೆ ನಾನು ಬೇರೆ ಯಾರ ಹತ್ರನೂ ಕೊಡೋದಿಲ್ಲ. ಅವ್ರು ಅಷ್ಟು ಚೆನ್ನಾಗಿ ನಂಗೆ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಆ್ಯಂಡ್ ಅವರ ವರ್ಕ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಅಲ್ಲೇ ಕೊಡೋದು. ನನ್ನ ನೋಡಿ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಹೋಗಿದ್ದೀರಾ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಚಾರ್ವಿ ಬೋಟಿಕಲ್ಲಿ ನೀವು ಹೊಲ್ಸಿದ್ದೀರಾ ಆ್ಯಂಡ್ ನಿಮಗೂ ಇಷ್ಟ ಆಯ್ತಾ ಅಂತ. ನನಗಂತೂ ಆನೆಸ್ಟಾಗಿ ಇಷ್ಟ ಆಯಿತು. ನಾನು, ನಮ್ಮಮ್ಮ ಆ್ಯಂಡ್ ಇವಾಗ ನನಗೆ ಗೊತ್ತಿರಂಗೆ ರಾಣಿ ಅಕ್ಕನೂ ಅವಾಗಿಂದ ಹೊಲಿಸ್ತಾ ಇದ್ದಾಳೆ ಚಾರ್ವಿ ಬೋಟಿಕ್ ಹತ್ರ. ಆಮೇಲೆ ಈಗ ರಂಜುನು ಅವ್ರ ಹತ್ರನೇ ಕೊಡ್ತೀನಿ ಅಂತಾಳೆ. ನಮ್ಮ ಅತ್ತೆ ಕೂಡ ನಾನು ಅಲ್ಲೇ ಹೊಲಿಸ್ತೀನಮ್ಮ ಅಂತಾರೆ. ಯಾಕಂದರೆ ನನ್ನ ಫಿಟ್ಟಿಂಗ್ ಅಷ್ಟು ಚೆನ್ನಾಗಿರೋದನ್ನ ನೋಡಿ ಅವ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಒಂದಷ್ಟು ಆ್ಯಂಗರ್ಗೆ ಹಾಕಿದ್ದೀನಿ. ಚೆನ್ನಾಗಿರೋದು ಅಂದರೆ ವರ್ಕ್ ಹೆವಿ ಇರೋಂಥದ್ದು ಬ್ಲೌಸು ಆ್ಯಂಡ್ ಡಿಸೈನ್ ನಿಮಗೆ ಕ್ಲೀನಾಗಿ ಕಾಣಿಸೋಂಥದ್ದನ್ನ ಇದಕ್ಕೆ ಹಾಕಿದ್ದೀನಿ. ಸಾರಿ, ಒಂಚೂರು ಕ್ಯಾಮ್ರಾ ಸೆಟ್ ಮಾಡ್ಕೊಬಿಡ್ತೀನಿ. ಆ್ಯಂಡ್ ಒಂದಷ್ಟು ಹಾಗೆ ನಿಮ್ಗೆ ಎತ್ತಿ ತೋರಿಸ್ತೀನಿ, ಯಾಕಂದರೆ ಎಲ್ಲದಕ್ಕೂ ಆ್ಯಂಗರ್ಗೆ ಹಾಕೋಕ್ಕಾಗುತ್ತಾ ಆಗಲ್ಲ ಅಲ್ವಾ, ಹಾಗಾಗಿ. ಆ್ಯಂಡ್ ಬಂದಷ್ಟು ನೀವು ನೋಡಿರ್ತೀರ ಆಲ್ರೆಡಿ ನಾನು ವೇರ್ ಮಾಡಿದಾಗ. ಆ್ಯಂಡ್ ಇದು ಒಂದು ಬ್ಲೌಸ್, ಇದು ರೆಡ್ ಸ್ಯಾರಿದು ಬ್ಲೌಸ್ ಇದು, ಅಂದರೆ ರೆಡ್ ಬ್ಲೌಸು. ಹತ್ರದಿಂದ ತೋರಿಸಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಈ ಸೈಡಲ್ಲಿ ಈ ಥರ ಫ್ಲವರ್ ಡಿಸೈನ್ ಕೊಡಿಸ್ತೀನಿ. ಕೈಗೆ ಈ ಥರ, ಇದೊಂಥರ ಟ್ರೆಂಡಿಂಗ್ ಆಗಿ ಚೆನ್ನಾಗಿತ್ತಲ್ವಾ, ಸೊ ಇದಕ್ಕೆಲ್ಲ ಪಿಕಾಕ್ ಡಿಸೈನ್ ಬಂದಿದೆ. ಆ್ಯಂಡ್ ಬ್ಯಾಕ್ ಬಂದ್ಬಿಟ್ಟು ಈ ಥರ ನೋಡಿ. ಇದು ನಾನು ಯಾವಾಗ ಹಾಕ್ಕೊಂಡಿದ್ದೆ ಅಂತ ಮೇ ಬಿ ನಿಮ್ಗೆ ಗೊತ್ತಾ ಹೇಳಿ. ನನ್ನ ಸೀಮಂತದಲ್ಲಿ ಹಾಕ್ಕೊಂಡಿದ್ದೆ, ನನ್ನ ಸೀಮಂತದ ಬ್ಲೌಸ್ ಇದು. ಸೊ ಈ ಥರ ವರ್ಕ್ ಇದೆ. ನಾನು ಬೇಕಂದರೆ ಒಂದು ಕ್ಲಿಯರ್ ಫೋಟೋ ತೆಗ್ದು ಶೇರ್ ಮಾಡ್ತೀನಿ. ಈ ಸೈಡಲ್ಲಿ ಈ ಥರ, I don't know ನಿಮ್ಗೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಬ್ಯಾಕ್ ಫುಲ್ ಇದು ವರ್ಕ್ ಬ್ಲೌಸ್ ಇದು ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಸೈಡು ಅಷ್ಟೇ ತುಂಬ ಹೆವಿ ಬೀಡ್ಸ್ ಎಲ್ಲ ನೋಡ್ಬೋದು. ನನ್ನ ಸೀಮಂತ ಆಗ ಆಲ್ರೆಡಿ ಮೂರು ವರ್ಷ ಮೇಲಾಗ್ತಾಯಿದೆ, ಬಟ್ ಈಗಲೂ ಆ ಕ್ವಾಲಿಟಿ ಹೇಗಿದೆ. ಆ್ಯಂಡ್ ನಾನು ಹೇಗೆ ಸ್ಟೋರ್ ಮಾಡ್ತೀನಿ ಅಂದರೆ, ಈ ಸಪ್ರೇಟಾಗಿ ನಾನು ಒಂದು ಇದನ್ನು ಒಂದು ಕಾಟನ್ ಇಲ್ಲ ಪಂಚೆ ಬಟ್ಟೆ ಅಂತಾರಲ್ಲ, ಅದರೆಲ್ಲ ಮಡಚಿ ಇಟ್ಕೊತೀನಿ. ಸೊ ಅದರಿಂದ ಹಾಗಿದೆ. ಇಲ್ಲ ಈ ಥರ ಹ್ಯಾಂಗರ್ಗೆ ಹಾಕು ಇಟ್ಕೋಬೋದು, ಬಟ್ ನಾನು ಎಲ್ಲದಕ್ಕೂ ಹ್ಯಾಂಗರ್ಗೆ ಹಾಕಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ನಾನು ಏನು ಮಾಡ್ತೀನಿ ಅಂದರೆ ಕ್ಲೀನಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇದು ನನ್ನ ಸೀಮಂತದ ಬ್ಲೌಸ್. ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ? I don't know how. ಇದಕ್ಕೆ ನಾನು ಪ್ಯಾಡ್ ಏನು ಇಡ್ಸಿಲ್ಲ, ನನಗೆ ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ ಆ ಟೈಮಲ್ಲಿ. ಹಾಗಾಗಿ ಒಂದೊಂದಕ್ಕೆ ಪ್ಯಾಡ್ ಇಡ್ಸಿದ್ದೀನಿ, ಬಟ್ ಒಂದೊಂದಕ್ಕೆ ನಾನು ಏನೋ ಪ್ಯಾಡ್ ಇಡ್ಸಿಲ್ಲ. ಆ್ಯಂಡ್ ಒಂದು ಸೈಡು ನೋಡಿ, ಈ ಫ್ರಂಟಲ್ಲಿ ಈ ಥರ ಡಿಸೈನ್ ಬಂದಿದೆ ಇದು. ಆ್ಯಂಡ್ ಈ ಮೆಟೀರಿಯಲ್ ಕೂಡ ಸ್ವಲ್ಪ ಶೈನಿಂಗ್ ಶೈನಿಂಗ್, ಸೊ ಹಾಗಾಗಿ ನಿಮಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ವೇನೋ ಅಂತ ನನಗೆಲ್ಲೋ ಅನ್ನಿಸ್ತಾ ಇದೆ. ಕಮೆಂಟಲ್ಲಿ ಹೇಳಿ, ಇನ್ನೂ ಕ್ಲೀನಾಗಿ ತೋರಿಸ್ಬೋದಿತ್ತು ಸ್ವಾತಿ ಅಂತ ಅಂತೀರಾ, ಇಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ವಾತಿ ಅಂತ ಹೇಳ್ತೀರಾ ಅಂತ ಹೇಳಿ.
ಇದು ನನ್ನ ತಮ್ಮಂದು ರಿಸೆಪ್ಷನ್ ಸ್ಯಾರಿದು ಬ್ಲೌಸ್ ಇದು, ಆ ಟೈಮಲ್ಲಿ ಹಾಕ್ಕೊಂಡಿದ್ದು. ಆ್ಯಂಡ್ ಫ್ರಂಟ್ ಈ ಥರ ಬರುತ್ತೆ ವರ್ಕು. ಇದು ಸ್ಲೀವ್, ಇದಕ್ಕೂ ಈ ಥರ ಬೀಡ್ಸ್ ಹಾಕ್ಸಿದ್ದೀನಿ. ಸ್ಯಾರಿದು ಬಾರ್ಡ್ರ್ ಇರುತ್ತಲ್ಲ ಆ ಕಲರಲ್ಲಿ. And back full work, but ಈ ಥರ ಶೇಪ್ ಇಡ್ಸಿರೋದು. ಫುಲ್ ವರ್ಕ್ ಈ ಥರ ವರ್ಕ್ ಬರುತ್ತೆ. ಡೀಟೇಲಿಂಗ್ ನೋಡಿ, ಈ ಥರ ವರ್ಕ್ ಬರುತ್ತೆ. ಆ್ಯಂಡ್ ಇದು ಅಷ್ಟೇ, ಎಲ್ಲ ಚಾರ್ವಿ ಬೊಟಿಕಲ್ಲೇ ಹೊಲ್ಸಿರೋದು. ಬೇಕಂದರೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಇದು ಸಖತ್ತಾಗಿದೆ. ಆ್ಯಂಡ್ ಇದೆಲ್ಲ ಏನು ಗೊತ್ತಾ, ಸ್ವಲ್ಪ ಹೆವಿ ಇರುತ್ತೆ ಬ್ಲೌಸು. ಆ್ಯಂಡ್ ಈ ಬ್ಲೌಸು ನನಗೆ ಏನು ತೋರಿಸ್ತೆ ಅದಕ್ಕೂ ನಾನೇನು ಪ್ಯಾಡ್ ಹಾಕ್ಸಿಲ್ಲ, can check, padded ಏನಿಲ್ಲ, ಸೊ ನಾರ್ಮಲ್. ಆ್ಯಂಡ್ ಇದಿನ್ನೂ ನಾನು ವೇರ್ ಮಾಡಿಲ್ಲ, ನೋಡೋಣ ಯಾವಾಗ ಟೈಮ್ ಸಿಗುತ್ತೆ. ಈ ಒಂದು ಸ್ಯಾರಿನ ಉಟ್ಟೇ ಇಲ್ಲ ನಾನು, ಅದ್ರದ್ದು ಹೊಸ ಸ್ಯಾರಿ ಬ್ಲೌಸ್ ಇದು. ಈ ಥರ ಒಂಥರ ಕಾಪರ್ ಬರುತ್ತೆ, ಬಾಟಲ್ ಗ್ರೀನ್ಗೆ copper design and full sleeves ಈ ಥರ. ಅದಕ್ಕೂ ಬೀಡ್ಸ್ ಹಾಕ್ಸಿದ್ದೀನಿ. ಫ್ರಂಟ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದಕ್ಕೂ ಯಾವುದೇ ರೀತಿ ಪ್ಯಾಡೆಡ್ ಹಾಕ್ಸಿಲ್ಲ ನಾನು. ಆ್ಯಂಡ್ ಡಿಸೈನ್ ಈ ಥರ. ಇದು ಬೇಕಾದ್ರೆ ನಾವು ಈ ಲಂಗ ದಾವಣಿ ಈ ಥರದಕ್ಕೂ ನಾವು ಇದನ್ನು ಸ್ಟೈಲ್ ಮಾಡ್ಬೋದು. ಆ್ಯಂಡ್ ಬ್ಯಾಕ್ ಸೈಡ್ ಈ ಥರ ಬಂದಿದೆ. ನಮ್ಮ ಅತ್ತೆ ಅಂತ ಇದ್ರು, ಇದು ತುಂಬ ಚೆನ್ನಾಗಿದೆ ಅಮ್ಮ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹತ್ರದಿಂದ ತೋರಿಸ್ತೀನಿ ಡಿಸೈನ್ನ. ಆ್ಯಂಡ್ ಇದು ನಿಮಗೆ ಗೊತ್ತಿರುತ್ತೆ, ವೀರು ನಾಮಕರಣದ ಸ್ಯಾರಿದು ಬ್ಲೌಸ್ ಇದು. ಆ್ಯಂಡ್ ಇದು ನನ್ನ ಒನ್ ಆಫ್ my favourite. ನೋಡಿ, ಇದು ಸಖತ್ ರಿಚ್. ಆ್ಯಂಡ್ ಇದರಲ್ಲಿ ಇಲ್ಲಿ ಬೀಡ್ಸ್ ಇದೆ, ಇಲ್ಲಿದೆ, ಇಲ್ಲಿದೆ. And full heavy work. And ಏನು ಗೊತ್ತಾ, ಈ ಥರ ಬ್ಲೌಸ್ಗೆಲ್ಲ ನೀವು ಬೇರೆ ಬೊಟಿಕ್ಗೆ ಹೋದರೆ ನಮ್ಮ ಸೀರೆಗೆ ಅಷ್ಟು ಕೊಟ್ಟಿರಲ್ಲ, ಬ್ಲೌಸ್ಗೆ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಅಂತ ಅಂದ್ಬಿಡ್ತಾರೆ. ಬಟ್ ಚಾರ್ವಿ ಬೊಟಿಕಲ್ಲಿ ಹಾಗಲ್ಲ, ನೀವು ಎಲ್ಲೇ ಕೇಳ್ಕೊಬನ್ನಿ ಅವ್ರ ಹತ್ರ ಸ್ವಲ್ಪ ಅಫೋರ್ಡಬಲ್ ಆ್ಯಂಡ್ ವರ್ಕ್ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಾನು ಈಗ ತೋರಿಸಿದೆಲ್ಲ ಹ್ಯಾಂಡ್ ವರ್ಕ್ ಮಾಡಿರೋದು. ಸೊ ಇದು ಅಷ್ಟೇ ಹ್ಯಾಂಡ್ ವರ್ಕು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ ಡೀಟೇಲ್. ಇದು ಸ್ಲೀವು ಈ ಥರ ಬರುತ್ತೆ. ಆ್ಯಂಡ್ ಬ್ಯಾಕ್ ಸೈಡ್ ಈ ಥರ ಬರುತ್ತೆ, ಫುಲ್ ಹೆವಿ. ಈ ಇದರಲ್ಲೇ ಹಿಡ್ಕೊಳಕ್ಕಾಗ್ತಾಯಿಲ್ಲ. ಇಲ್ಲಿ ವರ್ಕ್ ನೋಡಿ, ಆ್ಯಂಡ್ ಈ ಥರ ಹೆವಿ ವರ್ಕ್ ಮಾಡೋಕೆ ನೀವು ಸುಮ್ಮನೆ ಹೋಗಿ ಒಂದು ಮಾತು ಕೇಳಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಅಂದ್ಬಿಡ್ತಾರೆ. ನಾವು ಸೀರೆಗೆ ಅಷ್ಟು ಕೊಟ್ಟಿರಲ್ಲ, ಆ ಥರ ಅಯ್ಯೋಪ್ಪ ಇಷ್ಟೊಂದಾ ಅಂತ ಅನಿಸುತ್ತೆ. ಬಟ್ ವರ್ಕ್ ಹಾಗೆ ಇರುತ್ತೆ, ಕೆಲಸ ಅಷ್ಟೇ ಇರುತ್ತೆ. ಆ್ಯಂಡ್ ಈ ಥರ ಇದೆ. ಇದಕ್ಕೂ ನಾನೇನು ಪ್ಯಾಡ್ ಹಾಕ್ಸಿಲ್ಲ. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರ, ತುಂಬ ಡೀಪ್ ಇರೋ ಅಂಥ ಡ್ರೆಸ್ ಬ್ಲೌಸ್ಗೆಲ್ಲ ನೀವು ಯಾವ ಥರ ಬ್ರಾ ಸೆಲೆಕ್ಟ್ ಮಾಡ್ತೀರಾ ಅಂತ. ನಾನು ಆಲ್ರೆಡಿ ಅದನ್ನು ವೀಡಿಯೋ ಮಾಡಿದ್ದೀನಿ, ನಿಮಗೆ ಎಲ್ಲ ಥರ ಸಿಗುತ್ತೆ, ನೀವು ಹುಡುಕ್ಬೇಕು ಅಷ್ಟೆ. ಸೊ ಇದು ವೀರದು ನಾಮಕರಣದ ಸ್ಯಾರಿದು ಬ್ಲೌಸ್ ಈ ಥರ ತುಂಬ ಹೆವಿ ಇದೆ. ಆ್ಯಂಡ್ ಇವಾಗ ನಮಗೆ ಹೆವಿ ಬೇಡಪ್ಪ ಹಬ್ಬಕ್ಕೆ. ಇವಾಗ ನೋಡಿ, ನೆಕ್ಸ್ಟ್ ದೀಪಾವಳಿ ಹಬ್ಬಕ್ಕೋ ದಸರಾ ಆ ಥರ ಟೈಮ್ಗೂ ನಮಗೆ ಒಂದು ಸಿಂಪಲ್ ಬ್ಲೌಸ್ ಬೇಕು ಅನ್ನೋರು ಈ ಥರ ಹೋಗ್ಬೋದು. ಇದು ಸ್ಯಾರಿ. ಆ್ಯಂಡ್ ಇದಕ್ಕೆ ನೋಡಿ ಇಲ್ಲಿ ಈ ಥರ ಒಂದು ಕೊಡ್ಸಿದ್ದೀನಿ. ಮಧ್ಯಕ್ಕೆ ಈ ಥರ ಒಂಥರ ಕೈಗೆ ಒಳ್ಳೆ ಇದಾಕೋ ಥರ ಇರುತ್ತೆ. ಆ್ಯಂಡ್ ಒನ್ ಸೈಡ್ ಆಫ್ ಈ ಥರ ಇರುತ್ತೆ. ಸಾರಿ, ಬೇಜಾರು ಮಾಡ್ಕೊಡಿ, ಅವ್ರೇನೋ ರೂಮಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅವನ ಹತ್ರ ವೀರು ಹತ್ರ. ಆ್ಯಂಡ್ ಸೇಮ್ ಈ ಥರ. ಆ್ಯಂಡ್ ಬ್ಯಾಕ್ ಈ ಸೈಡ್ ತುಂಬ ಡೀಪ್ ಇರುತ್ತೆ. ನಾನು ಯೂಶ್ವಲಿ ನನಗೆ ಇಷ್ಟ ಆಗುತ್ತೆ ಸ್ವಲ್ಪ ಜಾಸ್ತಿ ಡೀಪ್ ಇಡಿಸ್ತೀನಿ. ಆ್ಯಂಡ್ ಇಲ್ಲಿ ಈ ಥರ ಇದೆ ಅದ್ರಲ್ಲ, ಈ ಥರ ನೀವು ಸಿಂಪಲ್ ಆಗಬೇಕಾದ್ರೂ ತೊಗೋಬೋದು. ಬಟ್ ಇದೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಕೂಡ ಹ್ಯಾಂಡ್ ವರ್ಕ್. ಈ ಥರದ್ದು ಒಂಥರ ಚೆನ್ನಾಗಿರುತ್ತೆ. ನೀವು ಇನ್ನೂ ಒಂದು ಐದು ಹತ್ತು ವರ್ಷ ಬಿಟ್ಟು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಆ ಥರ ಹಾಕ್ಸಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, don't mind. And ಇದು ಇನ್ನೊಂದು, ಇದು ಅಷ್ಟೇ ತುಂಬ ಇದು. ಆ್ಯಂಡ್ ಈ ಥರ ವರ್ಕ್ ಇದೆ. I don't know ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಸ್ಲೀವ್ಸ್ಗೆ ಈ ಥರ ಮಾಡಿಸಿದ್ದೀನಿ. ಆ್ಯಂಡ್ ನೆಕ್ ಹತ್ರ ಈ ಥರ ಬರುತ್ತೆ. ತುಂಬ ಡಿಫ್ರೆಂಟ್ ನೆಕ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರಂಟಿಂದ ಸ್ಯಾರಿಗೆ. ಆ್ಯಂಡ್ ಇದು ಬ್ಯಾಕ್ ಒಂಥರ. ಈ ಡಿಸೈನ್ಸ್ಗೆಲ್ಲ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ಬಟ್ ನಾನೇನಂದರೆ ನಂಗೆ ಯಾವುದಾದ್ರೂ ಈ ಥರ ಡಿಸೈನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಇಟ್ಕೊಂಡಿರ್ತೀನಿ. ನಾನು ಸೀರೆ ಹೊಲ್ಸಕ್ಕೆ ಹೋದಾಗ ಅದನ್ನು ತೋರಿಸ್ಬಿಟ್ಟು ಈ ಥರ ಹೊಲ್ಕೊಡಿ ಅಂತ ಕೇಳ್ತೀನಿ. ಸೊ ಈ ಥರ ಇದೆಲ್ಲ ಸಿಂಪಲ್ ಒನ್. ಆ್ಯಂಡ್ ನಮಗೇನು ವರ್ಕ್ ಮಾಡೋದು ಇಷ್ಟ ಇಲ್ಲ, ಸುಮ್ಮನೆ ನಮಗಿರೋದ್ರಲ್ಲಿ ಒಂದು ಒಳ್ಳೆ ಡಿಸೈನ್ ಕೊಟ್ಟು ಹೊಲ್ಸ್ಕೋಬೇಕು ಅಂದರೆ ನೀವು ನೋಡಿ ಇದು ಇದರಲ್ಲೂ ನಾನು ಸ್ವಲ್ಪ ಎಂಬ್ರಾಯ್ಡ್ರಿ ಥರ ಮಾಡಿಸ್ಕೊಂಡಿದ್ದೀನಿ. ನಿಮ್ಗೆ ಇದು ಬೇಡ ಅಂದರೆ ಬ್ಲೌಸ್ ಏನಿರುತ್ತೆ ಹಾಗೆ ಮಾಡಿಸ್ಕೋಬೋದು. ಬಟ್ ಈ ಥರ ಎಡ್ಜಲ್ಲಿ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ, ಲುಕ್ ಚೆನ್ನಾಗಿರುತ್ತೆ ಸ್ಯಾರಿ ಲುಕ್. ಬರೀ ಪ್ಲೈನ್ ಇರೋದಕ್ಕಿಂತ ಈ ಥರ ಏನಾದರೂ ಮಾಡಿಸ್ಕೊಬೋದು. ಆ್ಯಂಡ್ ಬ್ಯಾಕ್ ನಾನು ಏನೂ ವರ್ಕ್ ಮಾಡಿಸಿಲ್ಲ, ಬಟ್ ಈ ಥರ full lace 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 ಕೊಡಿಸಿದ್ದೀನಿ. So ಇದು ನೀವು ದಪ್ಪ ಆದರೂ ಸಣ್ಣ ಆದರೂ ಎಕ್ಸ್ಪ್ಯಾಂಡ್ ಆದ್ರೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಬೇಕಂದ್ರೆ ನೀವು ಮಾಡಿಸ್ಕೊಬೋದು ಅಷ್ಟೇ. ಇನ್ನೇನು ನೆಕ್ಗೆ ಏನು ಕೊಡಿಸಿಲ್ಲ, ಕೈಗೆ ಮಾತ್ರ ಈ ಥರ ಒಂದು ವರ್ಕ್ ಮಾಡಿದ್ದೆ ಮಾಡಿಸಿದ್ದೀನಿ ಮಾಡಿದ್ದೀನಿ ಅಂತೆ. ನಂಗೆ ಮಾಡೋಷ್ಟಕ್ಕೆಲ್ಲ ಬರಲ್ಲ, ಬಟ್ ಮಾಡಿಸಿದ್ದೀನಿ.
ಇದೊಂದು. ಆ್ಯಂಡ್ ಇನ್ನೊಂದು ಒಂಚೂರು ಸಿಂಪಲ್ ವರ್ಕ್ ಅವಾಗಲೇ ತೋರಿಸಿದ್ನಲ್ಲ, ಆ ಥರ ಬೇಕಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಇದು ನೋಡಿ, ಕಲರ್ ಕಲರ್. ಆ್ಯಂಡ್ ಇಲ್ಲೆಲ್ಲ ಒಂಥರ ಚಿಕ್ಕ ಚಿಕ್ಕ ಬುಟ್ಟ ಬುಟ್ಟ ಥರ ಹಾಕಿರ್ತಾರೆ. ಸ್ಲೀವ್ ಈ ಥರ ಇರುತ್ತೆ. ಇದು ಫ್ರಂಟು ಆ್ಯಂಡ್ ಇದು ಬ್ಯಾಕ್. ಇದು ನಂಗೆ ಸಖತ್ ಇಷ್ಟ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಫುಲ್ಲು ಈ ಥರ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಒಂಥರ ಹಂಗೆ ಆರ್ಚ್ ಥರ ಮಾಡಿ ಫುಲ್ you, ತುಂಬ ಬ್ರಾಡ್ you ಕೊಟ್ಟಿದ್ದಾರೆ. ಅಲ್ಲೂ ಅಷ್ಟೇ ಈ ಥರ ಡಿಸೈನ್ ಮಾಡಿಸಿದ್ದಾರೆ. ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕೂಡ ಮೆನ್ಷನ್ ಮಾಡಿ, ಅವಾಗ ನನಗೂ ಗೊತ್ತಾಗುತ್ತೆ. ಚೆನ್ನಾಗಿದೆ ಅಲ್ವಾ? ಇದು ಹೇಳಿ, ಚೆನ್ನಾಗಿದೆಯಾ ಅಲ್ವಾ? ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಒನ್ ಆಫ್ my favourite ಇದೆಲ್ಲ. ಆ್ಯಂಡ್ ಇದಿನ್ನೊಂದು ನನ್ನ ಮೈಸೂರು ಕ್ರೇಪ್ ಸ್ಯಾರಿಗೆ ಹಾಕ್ಸಿರೋದು. ಆ್ಯಂಡ್ ಇದು ಫುಲ್ ಹ್ಯಾಂಡ್ ವರ್ಕು ನೋಡ್ಬೋದು, ತುಂಬ ರಿಚ್ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿಗೆ ಈ ಥರ ಮಾಡಿಸ್ಕೊಂಡಿದ್ದೆ, ಹೆವಿ. ಆ್ಯಂಡ್ ಬ್ಯಾಕ್ ಈ ಥರ ಬರುತ್ತೆ, ಸೂಪರ್ ಅಲ್ವಾ ನೋಡಿ. ಆ್ಯಂಡ್ ಇಲ್ಲಿ ಟೈಯಿಂಗ್ ಥರ ಲೇಸ್ ಥರ ಕೊಡಿಸಿದ್ದೀನಿ. ಆ್ಯಂಡ್ ಇದು ಅಷ್ಟೇ ತುಂಬ ಗ್ರ್ಯಾಂಡ್, ಬೇಕಾದ್ರೆ ಇದನ್ನು ಮದುವೆಗೆ ಹಾಕೋಬೋದು, ಅಷ್ಟು ಚೆನ್ನಾಗಿದೆ. ಈ ಥರ ಬರುತ್ತೆ ಸ್ಲೀವ್. ಬ್ಯಾಕ್ ಇದು. ಆ್ಯಂಡ್ ಫ್ರಂಟ್. ಏನಾಗಿದೆ ಅಂದರೆ ಇದು ಕರೆಕ್ಟಾಗಿ ಕೂರಲ್ಲ ಅಲ್ವಾ ಇದರಲ್ಲಿ, ಸೊ ಅದಕ್ಕೆ ಅಲ್ಲೊಂದು ಇದು ಕೊಟ್ಟಿರ್ತಾರೆ ನೋಡಿ, ಹಿಂಗೆ ಹುಕ್ಕು, ಅದನ್ನು ಹಾಕಿದ್ದೀವಿ. ಸೊ ಇಲ್ಲ ಹಿಂಗೆ ಹಿಂಗೆ ಜಾರೋಗುತ್ತೆ ಹಿಂಗೆ. ಸೊ ಹುಕ್ ಹಾಕಿ ನಿಮಗೆ ತೋರಿಸ್ತಾ ಇರೋದು. ಆ್ಯಂಡ್ ಇನ್ನೊಂದು ತುಂಬ ಇದೆ, ಪಾರ್ಟ್ ಒನ್ ಪಾರ್ಟ್ ಟು ಮಾಡಿಬಿಡ್ಬೇಕು ಅನ್ನೋ. ಇದು ಇನ್ನೂ ವೇರ್ ಮಾಡಿಲ್ಲ. ಇದು ಫುಲ್ಲು ಒಂಥರ ಫುಲ್ ಚೆನ್ನಾಗಿದೆ ಇದು ನೋಡೋಕ್ಕೂ. ಬ್ಯಾಕ್ ನೋಡಿ ಯೂನಿಕ್ಕಾಗೆ. ಈ ಸೀರೆ ಇನ್ನೂ ನಾನು ಹಾಕ್ಕೊಂಡಿಲ್ಲ, ಹಾಕೋಬೇಕು. ಈ ಥರ ಬರುತ್ತೆ, ಈ ಥರ ವರ್ಕ್ ಅಂದರೆ ಇಲ್ಲಿ ನೋಡಿ ನೋಡ್ಬೋದು. ಆ್ಯಂಡ್ ಸ್ಲೀವ್ ಹತ್ರ ಏನೂ ಮಾಡಿಸಿಲ್ಲ ನಾನು, ಬಟ್ ಫ್ರಂಟಲ್ಲಿ ಒಂದು ಸೈಡ್ ಮಾಡಿಸಿದ್ದೀನಿ, ಅಂದರೆ ಇಲ್ಲಿ ಕಾಣಿಸೋ ಥರ. ಈ ಸೈಡ್ ಏನು ಕಾಣಿಸಲ್ವಲ್ಲ, ಅದಕ್ಕೆ ಕಾಣಿಸೋ ಸೈಡು ಈ ಥರ. Unique unique. And ಇದು ಇಲ್ಲ ಇನ್ನೂ ಹಾಕ್ಕೊಂಡಿಲ್ಲ, ಇವೆಲ್ಲ ಸಿಂಪಲ್ ನೋಡಿ, ಏನೂ ಇದಕ್ಕೆ ವರ್ಕ್ ಇಲ್ಲ. ಬ್ಯಾಕ್ ಈ ಥರ ಬರುತ್ತೆ. ಆ್ಯಂಡ್ ಇದೇನಂದರೆ ಈ ಥರ ಇದೆ, ಇಲ್ಲಿ ತಕ್ಕೋಬೋದು. ಆ್ಯಂಡ್ ಇದು ಕಪ್ಸ್ ಇಡ್ಸಿದ್ದೀನಿ, ಒಂದಷ್ಟು ಕಪ್ಸ್ ಇಡಿಸ್ತೀನಿ, ಒಂದಷ್ಟು ಮುಂಚೆ ಹೊಲ್ಸಿರೋದಕ್ಕೆಲ್ಲ ಇಡಿಸಿಲ್ಲ, ಬಟ್ ಈಗ ಇಡಿಸ್ತೀನಿ. ಈ ಥರ ಡಿಸೈನ್ ನಂಗೆ ಇದಿಷ್ಟ ಆಯಿತು, ಈ ಡಿಸೈನ್. ಇದು ಅಷ್ಟೇ, ಸಣ್ಣ ಆದರೂ ದಪ್ಪ ಆದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಫ್ರಂಟ್ ನೆಕ್ ಈ ಥರ ಮಾಮೂಲಿ ಪ್ರಿನ್ಸಸ್ ಕಟ್ ಬ್ಲೌಸು. ನಾನು ಯೂಶ್ವಲಿ ಅದೇ ಹೊಲ್ಸೋದು, ಒಂದೊಂಥರ ಫಿಟ್ಟಿಂಗ್ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಎಷ್ಟು ತೋರಿಸ್ದೆ ಬ್ಲೌಸ್ ಆಲ್ರೆಡಿ. ಮೊನ್ನೆ ಸೀರೆದು ಕೇಳ್ತಾಯಿದ್ರಿ, ಅದು ಏನು ಅಂತ ಅದು ಹೊಲ್ಸಿಲ್ಲ, ಪ್ಯಾಡೆಡ್ ಹೊಲ್ಸಿದ್ದೀನಿ. ಫ್ರಂಟಲ್ಲೂ ಅಷ್ಟೇ ಏನು ಡೀಪ್ ಇಲ್ಲ, ಅಂದರೆ ವರ್ಕ್ ಇಲ್ಲ. ಆ್ಯಂಡ್ ಬ್ಯಾಕ್ ಇದೆ ಮಾಮೂಲಿ, ಸಿಂಪಲ್, ವೆರಿ ಸಿಂಪಲ್. ಹಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಎತ್ತಿಡಬೇಕು. ಈಗ ಹೆಂಗಿದ್ರೂ ಮನೆ ಚೇಂಜ್ ಮಾಡ್ತೀವಿ, ಅವಾಗೆಲ್ಲ ಸರಿ ಹೋಗುತ್ತೆ ಅಂತ. ಇದು ಇನ್ನೂ ವೇರ್ ಮಾಡಿಲ್ಲ. ಫ್ರಂಟ್ ಈ ಥರ ಬರುತ್ತೆ ಆ್ಯಂಡ್ ಬ್ಯಾಕ್ ಈ ಥರ ಬರುತ್ತೆ ಅಷ್ಟೆ. ಇದೇನು ಅಂತ ಡಿಫ್ರೆಂಟ್ ಏನಿಲ್ಲ, ಸಿಂಪಲ್. ಇದು ಮೊನ್ನೆ ಹಾಕ್ಕೊಂಡಿದ್ದೆ ನೋಡಿ ಆ ಸ್ಯಾರಿದು, ಈ ಥರ ಬರುತ್ತೆ. ಅಂದರೆ ಈ ಎರಡು ಕಾಂಬಿನೇಷನಲ್ಲಿ ಸ್ಯಾರಿ ಇದೆ. ಸೊ ಎರಡು ಕಾಂಬಿನೇಷನ್ ಯೂಸ್ ಮಾಡಿ ಅವರು ಬ್ಲೌಸ್ ಮಾಡಿದ್ದಾರೆ. ಬ್ಲೌಸ್ಗೆ ಈ ಥರ ಹಾಕಿದ್ದಾರೆ. ಎಷ್ಟು ಮಟ್ಟಕ್ಕೆ ಕಾಣಿಸ್ತಾ ಇದೆ I don't know. And back normal back ಅಷ್ಟೆ. ಇದಕ್ಕೂ ಎಲ್ಲ ಏನು ಜಾಸ್ತಿ ನಾನು ವರ್ಕ್ ಮಾಡಿಸಿಲ್ಲ, ಯಾಕಂದರೆ ಎಲ್ಲದಕ್ಕೂ ವರ್ಕ್ ಮಾಡಿಸೋದು ಬೇಡ, ಒಂದು ಸಿಂಪಲ್ ಆಗಿರಲಿ ಅಂತ. ಆ್ಯಂಡ್ ಇದು ಒಂದು ಸ್ಯಾರಿ ಐರನ್ ಮಾಡಬೇಕು ಇದಕ್ಕೆ. ಇದಕ್ಕೆ ಈ ಥರ ಒಂಥರ ಸ್ಟೋನ್, ಇದೆಲ್ಲ ಕಮ್ಮಿಗೆ ಸಿಗುತ್ತೆ ನಿಮಗೆ. ಈ ಥರ ಹೊಲಿಸ್ತೀನಿ ಅಂದರೆ ಕಮ್ಮಿಗಾಗುತ್ತೆ. ಒಂದು ನೋಡಿ, ಒಂದಷ್ಟು ಈ ಥರ ಎತ್ತಿಟ್ಬಿಟ್ಟಿರ್ತೀನಿ, ಅದರಲ್ಲಿ ಏನಾದರೂ ಹಾಗೆ ಇದ್ದರೆ. ಇನ್ನೂ ನಾನು ವೇರ್ ಮಾಡಿಲ್ಲ ಇದು, ಸೊ ಹಾಗಾಗಿ ಫ್ರಂಟ್ ನಾರ್ಮಲ್ ಏನೂ ಇಲ್ಲ. ವಿ ಕೊಡಿಸಿದ್ದೀನಿ. ಇವಾಗೆಲ್ಲ ವಿ ನೆಕ್ ತುಂಬ ಟ್ರೆಂಡಿಂಗ್ ಆಗಿ ಚೆನ್ನಾಗಿದೆ ಅಲ್ವಾ, ಸೊ ಹಾಗಾಗಿ ಈ ಥರ ವಿ ಬರುತ್ತೆ ಫ್ರಂಟಲ್ಲಿ. ಆ್ಯಂಡ್ ಸ್ಲೀವ್ಸ್ ನಾರ್ಮಲ್, ಏನೋ ವರ್ಕ್ ಎಲ್ಲ ಏನೂ ಇಲ್ಲ. ಬಟ್ ಬ್ಯಾಕ್ ಈ ಥರ ಫುಲ್ ಚೇಂಜ್ ಚೇಂಜ್ ಸುತ್ತಕೊಟ್ಟಿದೆ ಅನಿಸುತ್ತೆ. ಎಸ್, ಹಾಂ, ಈ ಥರ ಕೊಟ್ಟು ಬ್ಯಾಕ್ ಕೊಡ್ಸಿದ್ದೀನಿ. ಇದು ಅಷ್ಟೇ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಯೂನೀಕಾಗಿ ಕಾಣಿಸುತ್ತೆ ನೋಡಿ, ಬೆನ್ ಫುಲ್ ಈ ಥರ. ಸೊ ಇದು ಎಲ್ಲೋ ನಾನು ರೀಲ್ಸಲ್ಲಿ ನೋಡಿದ್ದು, ನಂಗೆ ಸಖತ್ ಇಷ್ಟ ಆಗಿತ್ತು. ಸರಿ ಅದೇ ಥರ ಹೊಲ್ಸ್ಕೊಡ್ಬೇಕು ಅಂದ್ಬಿಟ್ಟು ಹೊಲ್ಸ್ಕೊಂಡೆ. ಆ್ಯಂಡ್ ಇದು ಪ್ಲೇನ್, ಬಟ್ ಈ ಡಿಸೈನ್ ನಂಗೆ ಸಖತ್ ಇಷ್ಟ ಆಯಿತು. ಇದಕ್ಕೆಲ್ಲ ಪ್ಯಾಡ್ ಇಡ್ಸಿದ್ದೀನಿ. ಇಲ್ಲಿ ನೋಡಿ, ಇದು ಫ್ರಂಟಲ್ಲಿ ಇದೇನೋ ಸ್ಕ್ಯಾಲಪ್ ಬಾರ್ಡ್ರ್ ಆದರೆ ಡಿಸೈನ್ ಥರ ಇದು ಸೇಮ್ ಬಾರ್ಡ್ರನ್ನ ಸ್ಲೀವ್ಸ್ಗೆ. And back is like this. ಚೆನ್ನಾಗಿ ಕಾಣಿಸುತ್ತೆ ಈ ಥರ ಇದ್ದರೆ. ಇನ್ನೂ ಯೂನಿಕಾಗಿ ಹೊಲ್ಸಿರೋರೆಲ್ಲ ಇರ್ತಾರೆ, ಬಟ್ ನನ್ನ ಹತ್ರ ಎಷ್ಟು ಇದೆ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ನಾನು ಈ ನಡುವೆ ಸ್ಯಾರೀಸ್ನ ವೇರ್ ಮಾಡ್ತಾ ಇರೋದು ನಿಮಗೆ ಗೊತ್ತಿರೋಂಗೆ. ಮುಂಚೆಲ್ಲ ನಾನು ಅಷ್ಟು ಸ್ಯಾರೀಸ್ ಮೇಲೆ ಅಷ್ಟಿಲ್ಲ. ಸೊ ಫ್ರಂಟ್ ಈ ಥರ ಬರುತ್ತೆ, ನೆಕ್ಕಿಗೆ ಈ ಥರ ಬರುತ್ತೆ, ಫ್ರಂಟ್ ನೆಕ್ಕು ಆ್ಯಂಡ್ ಬ್ಯಾಕ್ ಈ ಥರ. ಇಲ್ಲಿ ಟೈಯಿಂಗ್ ಥರ ಕೊಡಿಸಿದ್ದೀನಿ. ಆ್ಯಂಡ್ ಇಲ್ಲಿ ತುಂಬ ಡೀಪ್ ಒಂದು ಬರೀ ಒಂದು ಮೂರು ಬೆರಳು ಎರಡು ಬೆರಳಷ್ಟು ಕೊಡಿಸಿದ್ದೀನಿ. ಇನ್ಯಾವುದು ಅಂತ ನಿಮಗೆ ತೋರಿಸೋಂಥ ಡಿಸೈನ್ಸ್ ಇರೋ ಅಂಥದ್ದು ಈಗ ಸದ್ಯಕ್ಕಿಲ್ಲ. ಒಂದಷ್ಟು ನನ್ನ ಹಳೆಯ ಸೀರೆದೆಲ್ಲ ಒಂದಷ್ಟು ನಾನು ಬ್ಯಾಗಲ್ಲಿ ಹಾಕಿಟ್ಬಿಟ್ಟಿದ್ದೀನಿ ಬ್ಲೌಸಸ್ಸು, ಬೇಕಂದರೆ ಅದನ್ನು ನಿಮಗೆ ನೆಕ್ಸ್ಟ್ ಯಾವಾಗಾದ್ರು ತೋರಿಸ್ತೀನಿ. ಆ್ಯಂಡ್ ಇದು ನೋಡಿ ಫ್ರಂಟ್ ಈ ಥರ ಬರುತ್ತೆ. ಇದಕ್ಕೆಲ್ಲ ಏನೂ ವರ್ಕ್ ಇಲ್ಲ, ಇದೆಲ್ಲ ಸ್ಯಾರಿಲೇ ಬಂದಿರೋದು. ಆ್ಯಂಡ್ ಬ್ಯಾಕ್ ಈ ಥರ ಫುಲ್ ಡಿಸೈನ್. ಇದು ತುಂಬ ಚೆನ್ನಾಗಿದೆ. ಇದು ಸ್ಯಾರಿನೂ ಇನ್ನೂ ಉಟ್ಟಿಲ್ಲ ಗೊತ್ತಾ, ನಾನು ಎಷ್ಟೊಂದು ಸೀರೆ ಉಟ್ಟೇ ಇಲ್ಲ, ಬಟ್ ತೊಗೊಂಡು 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 ಹೊಲ್ಸ್ಕೊಂಡು ಹೊಲ್ಸ್ಕೊಂಡು ಇಟ್ಕೋತೀನಿ, ಯಾವಾಗ ಹಾಕ್ಕೊಡೋದು ಗೊತ್ತಿಲ್ಲ. ಅದು ಬಿಟ್ಟು ಇನ್ನೂ ಒಂದಷ್ಟಿದೆ, ಇದೆಲ್ಲ ಬೇಸಿಕ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಏನೂ ನಿಮಗೆ ತೋರ್ಸೋಕೆ ಹೋಗ್ತಾಯಿಲ್ಲ. ಒಂದಷ್ಟು ರೆಡಿಮೇಡ್ ಬ್ಲೌಸೆಲ್ಲ ಇಟ್ಕೊಂಡಿದ್ದೀನಿ ಈ ಥರ. ಯಾವುದಾದ್ರೂ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಬೋದು ಅನ್ನೋ ಒಂದು ರೀಸನ್ಗೆ ಈ ಥರ ಬ್ಲೌಸಸ್ನೆಲ್ಲ ಇಟ್ಕೊಂಡಿದ್ದೀನಿ, ಸುಮ್ಮನೆ ಇಟ್ಕೊಂಡಿದ್ದೀನಿ, ಹಾಕಿಲ್ಲ. ಆ್ಯಂಡ್ ಇದೆಲ್ಲ ಆವಾಗಲೇ ತೋರಿಸಿದ್ನಲ್ಲ ಅದೇ ಡಿಸೈನ್ ಇದು. ಆ್ಯಂಡ್ ಇದು ಒಂದಿದೆ, ಹೇಗಿದೆ ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟು. ಇದು ಫ್ರಂಟ್ ಆ್ಯಂಡ್ ಒಂದಷ್ಟು ಜನ ನಾನು ನೋಡಿರ್ತೀನಿ ಎಷ್ಟು ಕ್ಲೀನಾಗೆ ಆರ್ಗನೈಸ್ಡ್ ಮಾಡಿ ಇಟ್ಕೊಂಡಿರ್ತಾರೆ. ನನಗೂ ಹಂಗೆ ಇಟ್ಕೊಳ್ಳೋಕ್ಕೆಲ್ಲ ಇಷ್ಟ, ಇಟ್ಕೋಬೇಕು. ಬ್ಯಾಕ್ ಈ ಥರ ಇದು ಒಂಥರ ಡೈಮಂಡ್ ಶೇಪ್ ಅಷ್ಟೆ. ಫ್ರಂಟ್ ಈ ಥರ ಇಟ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ಅವಾಗ ಟ್ರೆಂಡಿಂಗ್ ಆಗಿತ್ತು, ಹಾಗಾಗಿ ಆ ಥರ ಅಷ್ಟೇ. ಇದೆಲ್ಲ ನಾರ್ಮಲ್ ಬ್ಲೌಸ್, ಏನೋ ಅಂತ ಡಿಸೈನ್ಸ್ ಎಲ್ಲ. ಇದು ಫ್ರಂಟು ಆ್ಯಂಡ್ ಇದು ನೋಡಿ, ಇದು ಒಂಥರ ಯೂನಿಕ್ ಆಗಿದೆ, ಪರವಾಗಿಲ್ಲ. ಇದು ಬ್ಯಾಕ್. ಈ ಸೀರೆನೂ ಉಟ್ಟಿಲ್ಲ ನಾನು, ಬಟ್ಟೆಗೇನು ಬರ ಇಲ್ಲ ಆ ಥರ ಎಷ್ಟೊಂದಿದೆ, ಬಟ್ ಹಾಕ್ಕೊಂಡಿಲ್ಲ. ಆ್ಯಂಡ್ ಹೋಪ್ ನಿಮಗೆ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಅಷ್ಟೇ, ಇನ್ನೇನೂ ಇಲ್ಲ. ಈಗ ನೋಡ್ಬೋದು, ಇದನ್ನೆಲ್ಲ ಎತ್ತಿಡಬೇಕು. ಆ್ಯಂಡ್ ಅಲ್ಲಿ ಏನು ನಡೀತಾ ಇದೆ ಅಂದರೆ ಆಲ್ರೆಡಿ ಟಾಯ್ಸ್ ಎಲ್ಲ ಡಿಕ್ಲಟರ್ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆಯಿಂದ ನಾವು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಬಂದಿದ್ದೀವಿ, ಅಂದರೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೊಬಂದ್ವಿ ಮನೆ ಶಿಫ್ಟ್ ಮಾಡೋಕ್ಕೆ. ಸೊ ಇದನ್ನೆಲ್ಲ ಹಾಗೆ ನಾನು ಶಿ ಪ್ಯಾಕ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಆ್ಯಂಡ್ ಡಿಸೈನ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಇಲ್ಲ ಸ್ವಾತಿ, ನೀವು ಇನ್ನೂ ಡೀಟೇಲಾಗಿ ತೋರಿಸ್ಬೇಕಿತ್ತು, ನಮ್ಗೆ ಗೊತ್ತೇ ಆಗಿಲ್ಲ ಅಂದರೂ ಕೂಡ ಹೇಳಿ ನೋಡೋಣ, ನನಗೂ ಒಂದು ಐಡಿಯಾ ಬರುತ್ತೆ. ನಾನು ಹಾಗೆ ರ್ಯಾಂಡಮ್ ಆಗಿ ನಿಮಗೆ ತೋರಿಸಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬರಲಾ, bye, lots of love, thanks for watching.